ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರವೇ ಸರ್ವಲೋಕಾನಾಂ ಭಿಷಜೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ನಾಡಿನ ಎಲ್ಲ ಸಮಸ್ತ ಜನತೆಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ಯಾವತ್ತೂ ಸಹ ವಿಶೇಷವಾಗಿ ನಾವು ಪ್ರಥಮವಾಗಿ ನಮ್ಮ ನಮ್ಮ ಪಂಗಡದ ಗುರುಗಳನ್ನು ನೆನೆಸಿಕೊಳ್ಳಬೇಕು. ಆನಂತರ ನಮ್ಮ ಜೀವನದಲ್ಲಿ ನಮ್ಮ ಜೀವನಕ್ಕೆ ಗುರುಗಳು ಯಾರಿರ್ತಾರೆ, ನಮ್ಮ ಜೀವನವನ್ನು ಒಂದು ದಾರಿದೀಪವಾಗಿ ನಡೆಸುವ ಗುರುಗಳ ಅನುಗ್ರಹನೂ ಬೇಕು. ನಮಗೆ ವಿದ್ಯೆ ಕೊಟ್ಟಿರ್ತಕ್ಕಂಥ ಗುರುಗಳ ಅನುಗ್ರಹ ಬೇಕು. ಯಾರು ಇಂದಿನ ಗುರುಪೂಜೆಯ ದಿವಸ ನಿಮ್ಮ ಗುರುಗಳನ್ನು ಸ್ಮರಣೆ ಮಾಡ್ಕೊಂತ ಹಾಗೂ ಹತ್ತಿರದಲ್ಲೇ ಇದ್ದರೆ ನಿಮ್ಮ ಗುರುಗಳ ಮುಂದೆ ಹೋಗಿ ಅವರ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಗುರುಗಳೇ ನಿಮ್ಮ ಒಂದು ಅನುಗ್ರಹದಿಂದ ನಾನು ಈ ಮಟ್ಟಕ್ಕೆ ಬಂದಿದ್ದೇನೆ, ಗುರುಪೂಜೆಯ ಶುಭಾಶಯಗಳನ್ನು ತಿಳಿಸಿ ಹಾಗೂ ವಿಶೇಷವಾಗಿ ನಿಮ್ಮ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಗುರುಗಳ ಕ್ಷೇತ್ರಕ್ಕೆ ಇಂದು ನೀವು ಹೋಗಿ ವಿಶೇಷವಾಗಿ ಗುರುಗಳ ಅನುಗ್ರಹವನ್ನು ಪಡಿತಕ್ಕಂಥದ್ದು ಬಹಳ ವಿಶೇಷವಾಗಿರುತ್ತೆ. ಏನು ತ್ರಿಶೂಲಂ ಈ ಒಂದು ಯೂಟ್ಯೂಬ್ ಚಾನೆಲ್ ದೈವ ಪ್ರೇರಣೆಯೊಂದಿಗೆ ಲೋಕಕ್ಕೆ ಒಳ್ಳೆಯದಾಗಬೇಕು ಹಾಗೂ ಎಲ್ಲ ಜನರಿಗೂ ಉಪಯುಕ್ತವಾದ ದೈವಿಕ, ಧಾರ್ಮಿಕ ಹಾಗೂ ನಿಮ್ಮ ವೈಯಕ್ತಿಕವಾಗಿ ಪೂಜಾ ಕೈಂಕರ್ಯ ಮಾಡುವುದಕ್ಕೆ ತ್ರಿಶೂಲಂ ಎಂಬ ಒಂದು ಯೂಟ್ಯೂಬ್ ಚಾನಲನ್ನು ಈಗ ಒಂದು ಪ್ರಾರಂಭ ಮಾಡಲಾಗಿದೆ. ಎಲ್ಲ ಸದ್ಭಕ್ತರು ಇದನ್ನು ಸಬ್ಸ್ಕ್ರೈಬ್ ಮಾಡುವ ಮುಖೇನ ದೈವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ.